ಕೇರಳದ ಪತ್ತನಂತಿಟ್ಟ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿರುವ ಶಬರಿಮಲೆ ದೇವಸ್ಥಾನವು Ayyapa ಸ್ವಾಮಿಗೆ ಮೀಸಲಾಗಿದೆ. ಪ್ರತಿ ವರ್ಷ ನಡೆಯುವ ಶಬರಿಮಲೆ ಯಾತ್ರೆಗೆ ನಲವತ್ತೊಂದು ದಿನಗಳ ಕಠಿಣ ವ್ರತಾಚರಣೆ ಅಗತ್ಯವಿದೆ. ಸಾವಿರಾರು ಭಕ್ತರು ಈ ವ್ರತವನ್ನು ಆಚರಿಸಿ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗುತ್ತಾರೆ. ಹಾಗಾದರೆ ಶಬರಿಮಲೆ ತೀರ್ಥಯಾತ್ರೆ ಪ್ರಾರಂಭ ಹಾಗೂ ಅಂತ್ಯವಾಗುವುದು ಯಾವಾಗ ಎಂಬುದನ್ನು ತಿಳಿಯಿರಿ. ಕೇರಳ ರಾಜ್ಯದ ಪತ್ತನಂತಿಟ್ಟ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿ ನೆಲೆಸಿರುವ ಈ ಶಬರಿಮಲೆ ದೇವಸ್ಥಾನವು Ayyapa ಸ್ವಾಮಿಗೆ ಸಮರ್ಪಿತವಾಗಿದೆ. ಈ ಸುಂದರವಾದ ಆಲಯವು ಪೆರಿಯಾರ್ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿದ್ದು ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ಇದು ಒಟ್ಟು ಹದಿನೆಂಟು ಬೆಟ್ಟಗಳಿಂದ ಸುತ್ತುವರೆದಿದೆ. ಶಿವ ಮತ್ತು ವಿಷ್ಣುವಿನ ಮಿಲನದಿಂದ ಜನಿಸಿದ ಮಗುವೇ ಈ Ayyapa ಸ್ವಾಮಿ. ಈ ಸ್ವಾಮಿಯು ಬ್ರಹ್ಮಚಾರಿ ಮತ್ತು ತಪಸ್ವಿಯಾಗಿದ್ದಾರೆ. ಶಬರಿಮಲೆ ಯಾತ್ರೆ ಪ್ರತಿ ವರ್ಷ ನಡೆಯುತ್ತದೆ. ಈ ಯಾತ್ರೆಯು ಕಠಿಣವಾದ ವ್ರತಾಚರಣೆಯನ್ನು ಹೊಂದಿದ್ದು ಭಕ್ತಿಯ ದೃಢತೆಯನ್ನು ಹೊಂದಿರುವುದು ಬಹಳ ಮುಖ್ಯವಾಗಿದೆ. ಸಾವಿರಾರು ಮಂದಿ ನಲವತ್ತೊಂದು ದಿನಗಳ ಕಾಲ ಕಠಿಣವಾದ ದೀಕ್ಷೆ ತೆಗೆದುಕೊಂಡು ಅಯ್ಯಪ್ಪನ ಕೃಪೆಗೆ ಪಾತ್ರರಾಗುತ್ತಾರೆ. ಶಬರಿಮಲೆ ತೀರ್ಥಯಾತ್ರೆ ಪ್ರಾರಂಭವಾಗುವುದು ಯಾವಾಗ? ಅಯ್ಯಪ್ಪನ ಭಕ್ತರು ಕಾತುರದಿಂದ ಕಾಯುತ್ತಿರುವ ಶಬರಿಮಲೆ ತೀರ್ಥಯಾತ್ರೆ ಪ್ರಾರಂಭವಾಗಲು ಇನ್ನೂ ಕೆಲವೇ ದಿನಗಳು ಬಾಕಿ ಇವೆ. ಹೌದು, ನವೆಂಬರ್ ಹದಿನಾರರಂದು ಮಕರ ಜ್ಯೋತಿ ಯಾತ್ರೆ ಪ್ರಾರಂಭವಾಗಲಿದೆ. ಈ ಯಾತ್ರೆಯನ್ನು ದಕ್ಷಿಣ ಭಾರತದ ರಾಜ್ಯಗಳಿಂದಲೇ ಅಲ್ಲದೆ ಉತ್ತರ ಭಾರತದಿಂದಲೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುವ ನಿರೀಕ್ಷೆಯಿದೆ. ಅಯ್ಯಪ್ಪನನ್ನು ದರ್ಶಿಸಲು ಆನ್ಲೈನ್ ಬುಕ್ಕಿಂಗ್ ಬಹಳ ಮುಖ್ಯವಾಗಿದೆ ಎಂಬುದನ್ನು ನಾವು ನಿಮಗೆ ಹೇಳುತ್ತೇವೆ. ಇದಕ್ಕಾಗಿ ಭಕ್ತರು ಪ್ರತಿನಿತ್ಯ ವೆಬ್ಸೈಟ್ ಬುಕ್ಕಿಂಗ್ಗಾಗಿ ಕಾಯುತ್ತಿದ್ದಾರೆ. ಅಂದಹಾಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಪ್ರಕಾರ ಸ್ವಾಮಿಯ ದರ್ಶನಕ್ಕೆ ಅಕ್ಟೋಬರ್ ಇಪ್ಪತ್ತೇಳು ರಿಂದಲೇ ಬುಕ್ಕಿಂಗ್ ಪ್ರಾರಂಭಿಸಲಾಗಿದೆ. Ayyapa ಸ್ವಾಮಿ ದೇವಸ್ಥಾನ ಮಂಡಳಿಯು ಪ್ರತಿನಿತ್ಯ ಎಪ್ಪತ್ತು ಸಾವಿರ ಭಕ್ತರಿಗೆ ಮಾತ್ರ ದರ್ಶನ ನೀಡಲು ಅವಕಾಶ ಮಾಡಿಕೊಟ್ಟಿದೆ. ಈ ಯಾತ್ರೆ ಯಾವಾಗ ಕೊನೆಗೊಳ್ಳುತ್ತದೆ? ಅಂದಹಾಗೆ ಈ ವಾರ್ಷಿಕ ತೀರ್ಥಯಾತ್ರೆಯು ನವೆಂಬರ್ ಅಂದರೆ ಕಾರ್ತಿಕ ಮಾಸದಲ್ಲಿ ಪ್ರಾರಂಭವಾಗಿ ಪವಿತ್ರ ಮಕರ ಸಂಕ್ರಾಂತಿ ಬರುವ ಜನವರಿ ತಿಂಗಳಿನಲ್ಲಿ ಕೊನೆಗೊಳ್ಳುತ್ತದೆ ಎಂದು ನಂಬಲಾಗಿದೆ. Ayyapa ಭಕ್ತರು ಈ ಅವಧಿಯನ್ನು ಮಂಡಲಕಾಲ ಎಂದೇ ಕರೆಯುತ್ತಾರೆ. ಯಾರಿಗೆ ಪ್ರವೇಶ ನೀಡಲಾಗುತ್ತದೆ? ಈ Ayyapa ಸ್ವಾಮಿ ದೇವಸ್ಥಾನಕ್ಕೆ ಕೇವಲ ಹಿಂದೂ ಜನರಿಗೆ ಮಾತ್ರವಲ್ಲದೆ ಎಲ್ಲಾ ಧರ್ಮದವರಿಗೂ ದರ್ಶನ ಮಾಡಲು ಅವಕಾಶ ನೀಡಲಾಗುತ್ತದೆ. ಇಲ್ಲಿಗೆ ಬರುವ ಭಕ್ತರು Ayyapa ಸ್ವಾಮಿಯ ದರ್ಶನ ಮಾಡಲು ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ತಲೆಯ ಮೇಲೆ ಇರುಮುಡಿಯನ್ನು ಹೊತ್ತು ಹದಿನೆಂಟು ಮೆಟ್ಟಿಲು ಹತ್ತುವ ಭಕ್ತನು Ayyapa ಸ್ವಾಮಿಯ ಕೃಪೆಗೆ ಪಾತ್ರನಾಗುತ್ತಾನೆ ಎಂದು ನಂಬಲಾಗಿದೆ. ಶಬರಿಮಲೆ ದೇವಸ್ಥಾನದ ದಂತಕತೆ. ಪುರಾಣಗಳ ಪ್ರಕಾರ ರಾಮಾಯಣ ಕಾಲದಲ್ಲಿ ಶ್ರೀರಾಮಚಂದ್ರನನ್ನು ಕಾಯುತ್ತಾ ಇದ್ದ ಸನ್ಯಾಸಿ ಶಬರಿ ವಾಸಿಸುತ್ತಿದ್ದ ಜಾಗವೇ ಈ ಶಬರಿಮಲೆಯಾಗಿದೆ. ರಾಕ್ಷಸಿ ಮಹಿಷಿಯನ್ನು ಸಂಹಾರ ಮಾಡಿದ ಮಣಿಕಂಠನು ಒಂದು ಬಾಣವನ್ನು ಬಿಡುತ್ತಾನೆ. ಈ ಬಾಣವು ಶಬರಿ ನೆಲೆಸಿದ್ದ ಸ್ಥಳಕ್ಕೆ ಬೀಳುತ್ತದೆ. ಅಂದಿನಿಂದ ಆ ಸ್ಥಳವನ್ನು ಶಬರಿಮಲೆ, ಶಬರಿ ಬೆಟ್ಟ ಎಂದನ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಅಗಸ್ತ್ಯ ಮುನಿಗಳ ಸೂಚನೆಯ ಮೇರೆಗೆ ಪಂದಳನ್ ರಾಜಶೇಖರನು ಇಲ್ಲಿ ದೇವಸ್ಥಾನವನ್ನು ನಿರ್ಮಿಸುತ್ತಾನೆ.